ಮೊದಲೇ ಯಾರು ಯಾರು ನಮಗೆ ಬಾಕಿ ಹಣ ಕೊಟ್ಟಿಲ್ಲ, ಬಾಕಿದಾರರು ಆಗಿದ್ದಾರೆ, ಮೊದಲನೇದಾಗಿ ಅವರ ಮೂವೇಬಲ್ ಪ್ರಾಪರ್ಟಿನೇ ಸೀಸ್ ಮಾಡಬೇಕು ಅಂತ ನಿಯಮ ಇದೆ. ಆ ಮೂವೇಬಲ್ ಪ್ರಾಪರ್ಟಿಯಿಂದ ನಮಗೆ ಹಣ ವಸೂಲಾತಿ ಆಗುವುದಿಲ್ಲ ಅಂತ ಆದರೆ ಮಾತ್ರ ಅವ್ರದ್ದು ಇಮ್ಮೂವೇಬಲ್ ಪ್ರಾಪರ್ಟಿ ಸೀಲ್ ಮಾಡಬೇಕು ಅಂತ ಇದೆ. ಅದರ ಅದರ ಇಮ್ಮೂವೇಬಲ್ ಪ್ರಾಪರ್ಟಿಗೆ ಸೀಲ್ ಮಾಡಿ ನಮಗೆ ಸೇಲ್ ಮಾಡಲಿಕ್ಕೆ ಅವಕಾಶ ಇರಲ್ಲ, ನಾವು ಕೋರ್ಟ್ಗೆ ಹೋಗಿ ಆದೇಶ ಪಡೆದೇ ಮಾಡಬೇಕಾಗಿರುತ್ತದೆ. ಹೀಗಾಗಿ ಆ ಆ್ಯಕ್ಟ್ನಲ್ಲಿ ಏನಿದೆ ಅದು ಹೇಗೆ ನಾವು ಕಾರ್ಯಾನುಷ್ಠಾನಕ್ಕೆ ತರಬೇಕು ಅಂತ ಎಸ್ ಒ ಪಿ ತಯಾರು ಮಾಡಿ ಎಲ್ಲ ನಮ್ಮ ರೆವೆನ್ಯೂ ಆಫೀಸರ್ಸ್ಗೆ ಕೊಟ್ಟಿದ್ದೀವಿ. ಈಗ ಅವರಿಗೆ ಅರ್ಥ ಆಗಿದೆ. ಇದುವರೆಗೂ ನಮ್ಮ ಆ್ಯಕ್ಟ್ನಲ್ಲಿ ಇದ್ದರೂ ಸಹ ಕೆ ಎಮ್ ಸಿ ಆ್ಯಕ್ಟ್ನಲ್ಲಿಯೂ ಸೇಮೇ ಇದೆ, ಇದರಲ್ಲಿಯೂ ಕೂಡ ಸೇಮ್ ಇದೆ. ನಾವು ಏನು ಮಾಡಿದ್ದೀವಿ, ಕರ್ನಾಟಕ ಭೂ ಕಂದಾಯ ನಿಯಮ ಮತ್ತು ಕಾಯ್ದೆ ನೋಡಿ ಅದರಲ್ಲಿ ಇರ್ತಕ್ಕಂಥ ವಿಚಾರಗಳು, ಕರ್ನಾಟಕ ಮುನ್ಸಿಪಲ್ ಕಾಯ್ದೆಯಲ್ಲಿ ಇರ್ತಕ್ಕಂಥ ವಿಚಾರಗಳು ಮತ್ತು ನಮ್ಮ ಬಿ ಬಿ ಎಮ್ ಪಿ ಕಾಯ್ದೆಗೆ ಅನುಗುಣವಾಗಿ ಒಂದು ಎಸ್ ಒ ಪಿ ತಯಾರು ಮಾಡಿಕೊಂಡು ಹೇಗೆ ಮೂವೇಬಲ್ ಪ್ರಾಪರ್ಟಿ ಸೀಸ್ ಮಾಡಬೇಕು, ಹೇಗೆ ಇಮ್ಮೂವೇಬಲ್ ಪ್ರಾಪರ್ಟಿ ಸೀಸ್ ಮಾಡಬೇಕು, ಯಾಕೆ ನಾಳೆ ಎಲ್ಲ ಕೋರ್ಟ್ಗೆ ಹೋಗ್ಲಿಕ್ಕೆ ಅವಕಾಶ ಇರುತ್ತದೆ, ಅಲ್ಲಿ ನಮ್ಮದು ವೈದ್ಯ ಆಗಬೇಕು ಅಂತ ನಿಯಮ ನೀಡಿದ್ದೀವಿ. ಆ ಪ್ರಕಾರ ಕ್ರಮ ಕೈಗೊಳ್ಳುತ್ತೇವೆ.